ಬೇಸಿಗೆಯ ಬಿಸಿಲಿಗೆ ತಂಪಾದ ಪಾನೀಯ ಹೇಗೆ ಮಾಡೋದು ಅಂತ ನೋಡೋಣವಾ? ಬಿಸಿಲಲ್ಲಿ ತುಂಬ ಬೆವರ್ತಾ ಇದ್ದೀರಾ? ಬಾಡಿ ತುಂಬ ಹೀಟ್ ಆಗ್ತಾ ಇದೆಯಾ? ಹಾಗಿದ್ದರೆ ಮನೆಯಲ್ಲೇ ಸಿಗೋವಂತಹ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ತಂಪಾದ ಪಾನೀಯನ ಮಾಡ್ಕೊಳ್ಳಿ. ಹಾಗಿದ್ದರೆ ಬನ್ನಿ, ತಂಪಾದ ಪಾನೀಯ ಮಾಡೋದಕ್ಕೆ ಏನೇನು ಬೇಕು ಅಂತ ಹೇಳಿ ನಾವು ನೋಡೋಣ. ಈ ಪಾನೀಯ ಮಾಡೋದಕ್ಕೆ ತುಂಬ ಪ್ರಾಡಕ್ಟ್ಗಳೇನು ಬೇಕಾಗಿಲ್ಲ. ಮೊದಲಿಗೆ ಒಂದು ಮಿಕ್ಸಿ ಜಾರ್ನ ತಗೊಳ್ಳಿ. ಮಿಕ್ಸಿ ಜಾರ್ಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಬಳಸ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಹಾಕೋದ್ರಿಂದ ಹೆಲ್ತ್ಗೆ ತುಂಬ ಒಳ್ಳೆಯದು. ಸೊ ಮಿಕ್ಸಿ ಜಾರ್ಗೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಅರ್ಧ ಚಮಚ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್, ಸೊ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ನೀವು ಹಾಫ್ ಸ್ಪೂನ್ ಹಾಕೋಬೋದು. ಹಾಗೆ ಒಂದು ಕಪ್ ಮೊಸರನ್ನು ತೊಗೊಳ್ತಾ ಇದ್ದೀನಿ. ಒಂದು ಕಪ್ ಮೊಸರನ್ನ ಅದೇ ಮಿಕ್ಸಿ ಜಾರ್ಗೆ ನೀವು ಡೈರೆಕ್ಟಾಗಿ ಹಾಕ್ಕೊಳ್ಳಿ, ಪೂರ್ತಿಯಾಗಿ ಹಾಕ್ಕೊಳ್ಳಿ. ಮಿಕ್ಸಿ ಜಾರನ್ನ ನೀವು ನೋಡಿಕೊಂಡೇ ತೊಗೋಬೇಕು, ಅದಕ್ಕೆ ಎಷ್ಟು ಹಿಡಿಸತ್ತೋ ಅಷ್ಟೇ ಹಾಕ್ಕೊಳ್ಳಿ. ಒಂದು ಸ್ಪೂನ್ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲದನ್ನು ಒಂದು ಮಿಕ್ಸಿ ಜಾರಲ್ಲಿ ಮಿಕ್ಸಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನಂತರ ಆ ಮಿಕ್ಸಿ ಜಾರ್ಗೆ ಒಂದು ಗ್ಲಾಸ್ ವಾರ್ಮ್ ವಾಟರ್, ಒಂದು ಗ್ಲಾಸ್ ಕೋಲ್ಡ್ ವಾಟರ್ನ ಹಾಕ್ಕೊಳ್ತಾ ಇದ್ದೀನಿ. ಎರಡೂ ಕೋಲ್ಡ್ ವಾಟರ್ನ ಹಾಕ್ಕೋಬೇಡಿ, ಒಂದು ವಾಟರ್ ವಾರ್ಮಾಗೇ ಇರಲಿ, ಬಾಡಿ ತಂಪಾಗಬೇಕು. ಸೊ ಎರಡು ಒಂದೊಂದು ಗ್ಲಾಸ್ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಇವಾಗ ಗ್ಲಾಸ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಿಮಗೆ ಪಿ ತಂಪಾದ ಪಾನೀಯ ರೆಡಿಯಾಯಿತು. ಬೇಸಿಗೆಯಲ್ಲಿ ಇದನ್ನು ಕುಡಿದು ನಾವು ಕೂಡ ತಂಪಾಗಿರೋಣ. Thank you. Taste ಹೇಗಿದೆ ಅಂತ ಹೇಳ್ತೀನಿ ನೋಡಿ. Wow, super.